ಎಲ್ಲರಿಗೂ ನಮಸ್ಕಾರ. Welcome back to MS Hitech Tutorials. ಕಳೆದ ತರಗತಿಯಲ್ಲಿ ನಾವು ಕ್ವಶನ್ ಟ್ಯಾಗ್ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಈ ಒಂದು ತರಗತಿಯಲ್ಲಿ ಜಂಬಲ್ಡ್ ಸೆಂಟೆನ್ಸಸ್ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಈ ವಿಡಿಯೋನ ಮೊದಲನೇ ಬಾರಿ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಯಿತು ಅಂತಂದು ಹೇಳಿದ್ರೆ ಒಂದು ಲೈಕನ್ನು ಕೂಡ ಕೊಡಿ. ಸೊ ಏನು ಜಂಬಲ್ಡ್ ಸೆಂಟೆನ್ಸಸ್ ಅನ್ನುವಂಥದ್ದು? ಸೊ ಈ ರೀತಿಯಾಗಿರುವಂಥ ಸೆಂಟೆನ್ಸಸ್ಗಳನ್ನು ನಾವು ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ಕನ್ನಡದಲ್ಲೂ ಕೂಡ ನೋಡ್ತೀವಿ ಮತ್ತು ಇಂಗ್ಲೀಷಲ್ಲೂ ಕೂಡ ನೋಡ್ತಾ ಹೋಗ್ತೀವಿ. ಕನ್ನಡದಲ್ಲೂ ಕೂಡ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ, ಒಂದು ನಾಲ್ಕೈದು ಸೆಂಟೆನ್ಸ್ಗಳನ್ನು ಕೊಟ್ಟಿರ್ತಾರೆ. ಆ ಸೆಂಟೆನ್ಸ್ಗಳು ಏನಾಗಿರುತ್ತೆ ಅಂದರೆ ಹಿಂದೆ ಮುಂದೆ ಆಗಿರುತ್ತೆ. ಅದನ್ನು ಆರ್ಡರ್ ವೈಸಲ್ಲಿ ಬರೆಯೋದ್ರ ಮೂಲಕ ನಾವು ಅದನ್ನು ಒಂದು ಪ್ಯಾರಾಗ್ರಾಫ್ ಆಗಿ ಮಾಡಬೇಕು. ಸೊ ಅದೇ ರೀತಿಯಾಗಿ ಇಂಗ್ಲೀಷಲ್ಲೂ ಕೂಡ ಅದು ನಾವು ಇಂಗ್ಲೀಷಲ್ಲಿ ಏನಂತ ಕರಿತೀವಿ? ಜಂಬಲ್ಡ್ ಸೆಂಟೆನ್ಸಸ್ ಅಂತಂದೇಳಿ ಕರಿತೀವಿ. In these sentences, they are not in systematic order wise. Order wise ಅಲ್ಲಿ ಇಲ್ಲ. ಇವೇನಾಗಿದ್ದಾವೆ? ಹಿಂದೆ ಮುಂದೆ ಇದ್ದಾವೆ. ಇವುಗಳನ್ನು ನಾವು ರೀ ಅರೇಂಜನ್ನು ಮಾಡೋದ್ರ ಮೂಲಕ, ರೀರೈಟನ್ನು ಮಾಡೋದ್ರ ಮೂಲಕ ಒಂದು ಮೀನಿಂಗ್ಫುಲ್ ಪ್ಯಾರಾಗ್ರಾಫ್ ಆಗಿ ಮಾಡಬೇಕು. ಸೊ ಎಕ್ಸಾಮಲ್ಲಿ ಈ ರೀತಿಯಾಗಿ ನಿಮಗೆ ಕೊಟ್ಟು ನಾಲ್ಕು ಆಪ್ಷನನ್ನು ಕೊಟ್ಟಿರ್ತಾರೆ, A B C D or D C A B or B C A D, ಈ ರೀತಿಯಾಗಿ. ಸೊ ಇದರಲ್ಲಿ ನಮಗೆ ಯಾವುದು ಫಸ್ಟ್ ಬರುತ್ತೆ, ಯಾವುದು ಸೆಕೆಂಡ್ ಬರುತ್ತೆ ಅನ್ನುವಂಥ ತಿಳ್ಕೊಳ್ಬೇಕು. ಹಾಗಾದರೆ ಇದನ್ನು ಆರ್ಡರ್ ವೈಸಲ್ಲಿ ಬರಬೇಕು ಅಂತಂದು ಹೇಳಿದ್ರೆ, ಮೊದಲನೇದಾಗಿ ನಮಗೆ ಈ ಸೆಂಟೆನ್ಸ್ಗಳ ಅರ್ಥ ಗೊತ್ತಾಗಬೇಕು. ಅರ್ಥ ಗೊತ್ತಾದಾಗ ಮಾತ್ರ ನಾವು ಯಾವುದು ಫಸ್ಟ್ ಬರಬೇಕು, ಯಾವುದು ಸೆಕೆಂಡ್ ಬರಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಫಾರ್ ಎಕ್ಸಾಂಪಲ್ ಆಗಿ ನನಗೆ ಎರಡನ್ನು ತಗೊಂಡಿದ್ದೀವಿ. I will explain it, so listen. ಇಲ್ಲಿ ನೋಡಿ, ಮೊದಲನೇ ಒಂದು ಸೆಂಟೆನ್ಸ್ ಎ ಅನ್ನೋ ಸೆಂಟೆನ್ಸ್ ಅಲ್ಲಿ "He comes back home at 4 PM" ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾರೋ ಒಬ್ಬ ಹುಡುಗನ ಬಗ್ಗೆ ಹೇಳ್ತಾ ಇದ್ದಾರೆ, ಅವನು 4 ಗಂಟೆಗೆ ಮನೆಗೆ ವಾಪಸ್ ಬರ್ತಾನೆ ಅನ್ನುವಂಥದ್ದು ಇದರ ಅರ್ಥ ಆಗಿದೆ, ಹೌದಾ? B, "He goes to school at 9 AM every day." ಪ್ರತಿದಿನ ಅವನು ಬೆಳಗ್ಗೆ 9 ಗಂಟೆಗೆ ಏನು ಮಾಡ್ತಾ ಇದ್ದಾನೆ? ಶಾಲೆಗೆ ಹೋಗ್ತಾನೆ. He helps his parents and spends his free time with his grandparents. ಅವನು ತನ್ನ ಪೋಷಕರಿಗೆ ಸಹಾಯವನ್ನು ಮಾಡ್ತಾನೆ, ಪೋಷಕರಿಗೆ ಮತ್ತು ತನ್ನ ಗ್ರ್ಯಾಂಡ್ ಪೇರೆಂಟ್ಸ್, ಅಜ್ಜ ಅಜ್ಜಿ ಅಂತ ನಾವೇನು ಕರಿತಾ ಹೋಗ್ತೀವಿ, ಅವರಿಗೆ ಅವರ ಜೊತೆಯಾಗಿ ಏನು ಮಾಡ್ತಾ ಹೋಗ್ತಾನೆ ಅಂತ ಹೇಳಿದ್ರೆ ತನ್ನ ಸಮಯವನ್ನು ಕಳೀತಾ ಹೋಗ್ತಾನೆ, ತನ್ನ ಫ್ರೀ ಅಥವಾ ತಾನು ಯಾವಾಗ ಫ್ರೀ ಆಗಿರ್ತಾನೋ ಆ ಸಮಯವನ್ನು. Rahul is a student of class fifth. So ಹಾಗಾದರೆ ಈ ವಿದ್ಯಾರ್ಥಿ ಎಷ್ಟನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ? ಐದನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಸೊ ಹಾಗಾದ್ರೆ ಇದನ್ನು ಆರ್ಡರ್ ವೈಸಲ್ಲಿ ಬರಬೇಕು ಅಂತಂದ್ರೆ, I think ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಆದರೂ ಕೂಡ ನೋಡ್ತಾ ಹೋಗೋಣ. ಇಲ್ಲಿರುವಂಥ ನಾಲ್ಕು ಸೆಂಟೆನ್ಸ್ಗಳಲ್ಲಿ ಉತ್ತರವಾಗಿ ನಾವು ಮೊದಲನೇ ಸೆಂಟೆನ್ಸ್ ಯಾವುದು ತಗೊಬೇಕು ಅಂದರೆ ಡಿ ಅನ್ನು ತಗೊಳ್ಬೇಕು. ಹಾಗಾದ್ರೆ ಆಪ್ಷನ್ ಡಿ ಅನ್ನು ಮೊದಲನೇ ತಗೊಳ್ತೀವಿ. ಏನಿದೆ D? Rahul is a student of class fifth. It is the first sentence in our paragraph. And second one ಏನಾಗಿರುತ್ತೆ? He goes to school at 9 AM every day. ಅಂದರೆ ಬಿ.
Rahul is a student of class 5th. He goes to school at 9 a.m. every day. And third one, A ಅನ್ನ ತಗೊಳ್ತೀವಿ ನಾವು. ಏನಾಗಿದೆ? He comes back home at 4 p.m. So last one ಯಾವ್ದನ್ನು ತಗೊಳ್ತೀವಿ? ಸಿ ಅನ್ನ ತಗೊಳ್ತೀವಿ. He helps his parents and spends his free time with his grandparents. ಹಾಗಾದ್ರೆ ನಾವಿವಾಗ ಪ್ಯಾರಾ ವೈಸ್ ಅಲ್ಲಿ ಓದ್ಬಿಡೋಣ. Rahul is a student of class 5th. He goes to school at 9 a.m. every day. He comes back home at 4 p.m. He helps his parents and spends his free time with his grandparents. ಹಾಗಾದ್ರೆ ಅರ್ಥ ಏನ್ ಬರುತ್ತೆ? ರಾಹುಲ್ 5ನೇ ತರಗತಿ ವಿದ್ಯಾರ್ಥಿ. ಅವನು ಪ್ರತಿದಿನ 9 ಗಂಟೆಗೆ ಶಾಲೆಗೆ ಹೋಗ್ತಾನೆ. ಶಾಲೆಯಿಂದ ಸಂಜೆ 4 ಗಂಟೆಗೆ ಬರ್ತಾನೆ. ಶಾಲೆಯಿಂದ ಸಂಜೆ 4 ಗಂಟೆಗೆ ಬಂದಾದ್ಮೇಲೆ ತನ್ನ ಪೋಷಕರಿಗೆ ಸಹಾಯವನ್ನ ಮಾಡ್ತಾನೆ. ಅದರ ಜೊತೆ ಜೊತೆಗೆ ತನ್ನ ಬಿಡುವಿನ ಸಮಯವನ್ನ ತನ್ನ ಗ್ರ್ಯಾಂಡ್ ಪೇರೆಂಟ್ಸ್ ಜೊತೆಗೆ ಏನ್ ಮಾಡ್ತಾನೆ? ಕಳೀತಾನೆ ಅಂತ ಅರ್ಥ. ಸೊ ಈ ರೀತಿಯಾಗಿ ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಬರುತ್ತೆ. ಮುಂಬರುವಂಥ PDO ಆಗಿರ್ಬೋದು ಮತ್ತು VA examination ಅಲ್ಲಿ ಈ ಜನರಲ್ english ಅನ್ನುವಂಥದ್ದಿದೆ. ಮೇ ಬಿ ಇದನ್ನ ಕೇಳುವಂಥ ಚಾನ್ಸಸ್ ಇರುತ್ತೆ. ಮೊನ್ನೆ ನಾವು ಕಡ್ಡಾಯ ಕನ್ನಡವನ್ನು ಬರೆದಾಗ ಕನ್ನಡದಲ್ಲಿ ಈ ಸೆಂಟೆನ್ಸ್ಗಳನ್ನು ಕೊಟ್ಟಿದ್ರು. ಸೊ ಇವಾಗ ಇಂಗ್ಲೀಷಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಮೊದಲು ನಮಗೆ ಅರ್ಥ ಆಗಬೇಕು. ಓಕೆ, ಸೊ ಹಾಗಾದ್ರೆ ಉತ್ತರ ಏನಾಗಿದೆ? DBAC ಆಗಿದೆ. ಸೊ ಅನದರ್ ಒನ್ ಎಕ್ಸಾಂಪಲ್ ಅನ್ನು ನಾನು ಇಲ್ಲಿ ಬರೆದಿದ್ದೀನಿ, ನೋಡ್ತಾ ಹೋಗೋಣ. A, Bangalore is the capital of city of Karnataka. ಕರ್ನಾಟಕದ ರಾಜಧಾನಿ ಯಾವುದಾಗಿದೆ? ಬೆಂಗಳೂರು ಆಗಿದೆ ಅಂತ ಹೇಳ್ತಾ ಇದ್ದೀವಿ. India is our country. Bharat ನಮ್ಮ ದೇಶ. Bangalore has many beautiful gardens, parks and historical places. ಬೆಂಗಳೂರಿನಲ್ಲಿ ಸುಮಾರು ಉದ್ಯಾನವನಗಳಿದ್ದಾವೆ, ಪಾರ್ಕ್ಸ್ ಇದ್ದಾವೆ and some other thing parks ಅಂತ ಹೇಳ್ಬೋದು. ಹಿಸ್ಟೋರಿಕಲ್ ಪ್ಲೇಸಸ್ ಅಂದರೆ ಐತಿಹಾಸಿಕ ಹಿನ್ನೆಲೆ ಇರುವಂಥ ಸ್ಥಳಗಳಿದ್ದಾವೆ. Karnataka is one of the state in India. Karnataka ಭಾರತದಲ್ಲಿರುವಂಥ ರಾಜ್ಯಗಳಲ್ಲಿ ಇದು ಕೂಡ ಒಂದು ಅಂತ ಹೇಳ್ತಾ ಇದ್ದೀವಿ. ಹಾಗಾದ್ರೆ ನಾವು ಮೊದಲನೇ ಸೆಂಟೆನ್ಸ್ ಅನ್ನ ಇಲ್ಲಿ ಯಾವುದನ್ನ ತಗೊಳ್ತೀವಿ? ಸೊ ನೋಡಿ, ನೀವು ಹಾಗೆ ಥಿಂಕ್ ಮಾಡ್ತಾ ಹೋಗಿ, ಯಾವುದನ್ನ ತಗೊಳ್ಬೋದು ಮೊದಲನೇ ಸೆಂಟೆನ್ಸ್ ಆಗಿ? ಎಸ್, ಮೊದಲನೇ ಸೆಂಟೆನ್ಸ್ ಆಗಿ ನಾವು ಬಿ ಅನ್ನ ತಗೊಳ್ತೀವಿ. India is our country. So second ಒಂದು ಸೆಂಟೆನ್ಸ್ ನಾವು ಯಾವುದನ್ನು ತಗೊಳ್ತೀವಿ? ಡಿ ಅನ್ನ ತಗೊಳ್ತೀವಿ. India is our country and Karnataka is one of the state in India. D ಅನ್ನ ತಗೊಳ್ತೀವಿ. ಓಕೆ, ನೆಕ್ಸ್ಟ್ ಎ ಅನ್ನ ತಗೊಳ್ತೀವಿ. Bangalore is the capital city of Karnataka.
And last one C ಅನ್ನ ತಗೊಳ್ತಾ ಇದ್ದೀವಿ. Bangalore has many beautiful gardens, parks and historical places. ಹೌದಲ್ವಾ? ಹಾಗಾದ್ರೆ ಆನ್ಸರ್ ಏನು ನಮಗೆ? DBAC. ಇಲ್ಲಿ ಆನ್ಸರ್ ಏನಾಗಿತ್ತು? DBAC ಆಗಿತ್ತು. ಇಲ್ಲಿ ಆನ್ಸರ್ ಏನಾಗಿದೆ? BDAC ಆಗಿದೆ. ಹಾಗಾದ್ರೆ ಇದನ್ನು ಪ್ಯಾರಾವೈಸ್ ಅಲ್ಲಿ ಓದೋಣವಾ? ಸೊ ನನ್ನ ಜೊತೆ ನೀವು ಕೂಡ ಓದ್ತಾ ಹೋಗಿ. India is our country. Karnataka is one of the state in India. Bengaluru is the capital city of Karnataka. Bangalore has many beautiful gardens, parks and historical places. Okay, so ಇದು ಮೀನಿಂಗ್ಫುಲ್ ಪ್ಯಾರಾಗ್ರಾಫ್ ಆಗಿದೆ. ನಿಮಗೆ ಎಕ್ಸಾಮಿನೇಷನಲ್ಲಿ ಬರೀರಿ ಅಂತ ಹೇಳೋದಿಲ್ಲ, ಈ ರೀತಿ ಆಪ್ಷನ್ ಅನ್ನು ಅವ್ರು ಕೊಟ್ಟೇ ಬಿಟ್ಟಿರ್ತಾರೆ. ನಾವು ಇದನ್ನು ರೀಅರೇಂಜ್ ಮಾಡ್ಕೊಳ್ಳೋದ್ರ ಮೂಲಕ ಯಾವ ಆಪ್ಷನ್ ಸರಿಯಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಎಲ್ಲರಿಗೂ ಕೂಡ ಧನ್ಯವಾದಗಳು. ನನ್ನ ಮುಂದಿನ ತರಗತಿಯಲ್ಲಿ ಅಥವಾ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸೆಂಟೆನ್ಸ್ ಎರರ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಸೆಂಟೆನ್ಸಲ್ಲಿ ತಪ್ಪಾಗಿರುತ್ತೆ, ಆ ತಪ್ಪನ್ನು ನಾವು ಹೆಂಗೆ ಫೈಂಡ್ ಔಟ್ ಮಾಡಬೇಕು ಮತ್ತು ಹೆಂಗೆ ಅದನ್ನ ರೀಕರೆಕ್ಟ್ ಮಾಡಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.